ನಮಸ್ತೆ, Panchamuki stores ಶರತ್ ಮಾತಾಡ್ತೀನಿ. ಐದು ವರ್ಷದ ಕೆಳಗಡೆ ನಾವು ತೆಂಗಿನ ಗಿಡಗಳು ಇಟ್ಟಿದ್ವಿ. ಜೂನ್ ಒಂದನೇ ತಾರೀಕು, ಇವತ್ತು ಜೂನ್ ಒಂದು. ಎರಡು ಸಾವಿರನೇ ಇಸ್ವಿಲಿ ಇಟ್ಟಿದ್ವಿ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು. ಅದ್ಭುತವಾಗಿ ಬಂದಿದೆ. ನಾಟಿ ತಿಪ್ಟೂರು ಟಾಲ್ ಅಂತ ಇದು. ಇದು ಕೆಂದೆಳ್ಳೀರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಹದಿನೈದು ಗಿಡ ಕೆಂದೆಳ್ಳೀರು ಇಟ್ಟಿದ್ದೀವಿ. ನಮ್ಮದು ಎರಡು ಎಕರೆ ತೋಟ, ಅಡಿಕೆ ಮತ್ತು ತೆಂಗು. ಆ ತೋಟದಲ್ಲಿ ನಾವು ತೆಂಗು ಮತ್ತು ಅಡಿಕೆ ಎರಡೂ ಇಟ್ಟಿದ್ದೀವಿ. ಮತ್ತು ನಮ್ಮ ಫಾರ್ಮಿಗೆ ಬೇಕಿರೋಷ್ಟು ಮೇವು ಮತ್ತು ನಾನು ಬೀಜ ಮಾಡೋದು ಇದಕ್ಕೆಲ್ಲ ನಾವು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಅನ್ನಿಸ್ತು, ತುಂಬ ಜನ ಹೇಳ್ತಾರೆ ತೆಂಗು ಬರೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಹಾಗೆ ಹೇಗೆ ಅಂತ. ಆರೈಕೆ ಮೇಲೆ ಡಿಪೆಂಡು. ತೆಂಗು ನಿಮಗೆ ಐದು ವರ್ಷಕ್ಕೆ ಅದ್ಭುತವಾದ ಬೆಳೆ ಬರುತ್ತೆ. ಆರನೇ ವರ್ಷದಿಂದ ನಿಮಗೆ ಫುಲ್ ಫ್ಲೆಡ್ಜಾಗಿ ಬರುತ್ತೆ. ಈಗ ನೋಡಿ, ಈ ಗೊನೆಯಲ್ಲಿ ಆರಿದೆ, ಈ ಗೊನೆಯಲ್ಲಿ ಎರಡಿದೆ, ಆ ಕಡೆ ಇನ್ನೊಂದು ಗೊನೆ ಇದೆ, ಅದರಲ್ಲಿ ಒಂದು ಮೂರಿದೆ. ಆ ಥರ ಫಸ್ಟು ಒಂದು ಸ್ವಲ್ಪ ದಿವಸ ಒಂದು ಒಂದು ಕ್ರಾಪ್ ಮಾತ್ರ ಕಮ್ಮಿನೇ ಇರುತ್ತೆ. ತದನಂತರ ನಿಮಗೆ ಒಂದು ಗಿಡದಿಂದ ನೂರೈವತ್ತರಿಂದ ಮುನ್ನೂರು ಕಾಯಿ ಬಂದರೆ ಒಳ್ಳೆ ಇಳುವರಿ ಅಂತ ಹೇಳ್ತಾರೆ. ಅಂದರೆ ಒಂದು ಗಿಡ ಕಮರ್ಷಿಯಲ್ಲಾಗಿ ತೆಂಗಲ್ಲಿ ಜನ ದುಡ್ಡು ನೋಡಬೇಕು ಅಂತಂದರೆ ಅಟ್ಲೀಸ್ಟ್ ನೂರೈವತ್ತರಿಂದ ಮುನ್ನೂರು ಕಾಯಿ ಬಿಡಬೇಕು. ಹಾಗಾಗಿ ಅದು ಒಂದು ತುಂಬ ಕಮರ್ಷಿಯಲಾಗಿ ಸೌಂಡ್ ಆಗುತ್ತೆ. ಅಂದರೆ ಒಂದು ಗಿಡದಿಂದ ಅಟ್ಲೀಸ್ಟ್ ಈಗ ಇವತ್ತಿನ ರೇಟ್ ಬಂದು ಐವತ್ತು ರೂಪಾಯಿವರೆಗೂ ತೆಂಗಿನಕಾಯಿ ಇದೆ. ರೈತಂಗೆ ಹದಿನೈದು ರೂಪಾಯಿ ಸಿಕ್ಕಿದ್ರೂ ಸಾಕು, ಒಂದು ಗಿಡದಿಂದ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ನಾರ್ಮಲಾಗಿ ನಾವು ಬೌಂಡ್ರಿಲಿ ಹಾಕ್ಕೊಂಡ್ರೂ ಒಂದು ಎಕರೆಗೆ ಇಪ್ಪತ್ತು ಗಿಡ ಬೀಳುತ್ತೆ. ಇಲ್ಲ ನಾವು ಹೊಲದೊಳಗಡೆ ಹಾಕ್ತೀವಿ ಅಂತಂದ್ರೂ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದರಿಂದ ನಲ್ವತ್ತು ಗಿಡ ಇಡ್ಬೋದು. ಟ್ವಿಸ್ಟಿ ಟ್ವಿಸ್ಟಿ
ಅಂತ ಕೈ ಎತ್ಕೊಂಡು ನಮ್ಮ
ಹ್ಞೂ ಊರ್ಕೊಂಡು ಇಲ್ಲಿ ಒಂಬಳೆ ಒಡೆದ್ಮೇಲೆ ಒಂಬತ್ತರಿಂದ ಹತ್ತು ಹತ್ತುವರೆ ತಿಂಗಳು ಬೇಕು ಅದು ತೆಂಗಿನಕಾಯಿ ಆಗಲಿಕ್ಕೆ. ಒಂದು ವರ್ಷಕ್ಕೆ ಕೊಬ್ಬರಿ ಆಗುತ್ತೆ. ಇದು ಒಂದು ಒಂದು ಸರಿ ನಮಗೆ ಒಂಬಳೆ ಶುರುವಾಯಿತು ಅಂದರೆ ಮೇಲೆ ಮೇಲೆ ಹೊಡ್ಕೊಂಡು ಹೋಗ್ತಿರುತ್ತೆ. ಫಸ್ಟ್ ಟೈಮ್ ಬರೋದಕ್ಕೆ ಅಟ್ಲೀಸ್ಟ್ ಫೈವ್ ಇಯರ್ಸ್ ಬೇಕು. ಇದು ಫೈವ್ ಇಯರ್ಸ್ಗೆ ನನಗೆ ಕ್ರಾಪೇ ಕೊಟ್ಟಿದೆ. ಅಂದರೆ ಇದು ಒಂದು ಗಿಡ ಅಂತಲ್ಲ, ಎಪ್ಪತ್ತಾರು ಗಿಡ ಇದೆ. ಎಪ್ಪತ್ತಾರು ಗಿಡದಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು, ಒಂದು ಐವತ್ತು ಗಿಡದವರೆಗೂ ಆಲ್ರೆಡಿ ಒಂಬಳೆ ಹೊಡೆದಿದೆ. ನೆಕ್ಸ್ಟ್ ಇಯರಿಂದ ನಮಗೆ ಫುಲ್ ಫ್ಲೆಡ್ಜಾಗಿ ಕ್ರಾಪ್ ಸಿಗುತ್ತೆ. ಅಂದರೆ ಈಗೆಲ್ಲ ಒಂದು ಎರಡು ಇಲ್ಲ ಐದು, ಇದರಲ್ಲಿ ನೋಡಿ ಇದರಲ್ಲಿ ಆರಿದೆ, ಒಂದು ಸ್ವಲ್ಪ ಈಗ ಮೇಲ್ಗಡೆ ಇದೆ, ಮೇಲ್ಗಡೆ ಎಲ್ಲ ಉದುರಿದೆ, ಈ ಕಡೆ ಎಲ್ಲ ಒಂದು ಮೂವತ್ತು ಹಿಡಿದಿದೆ. ಅದಿನ್ನೂ ಬೆಳೀತಾ ಬೆಳೀತಾ ಅದರಲ್ಲಿ ಸ್ವಲ್ಪ ಇದೆಲ್ಲ ಉದುರುತ್ತೆ. ಹಾಗಾಗಿ ಇನಿಷಿಯಲ್ ಸ್ಟೇಜಲ್ಲಿ ಅಂತ ಅಷ್ಟು ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಗಿಡ ದೊಡ್ಡದಾದ್ಮೇಲೆ ನಾವು ಅದು ಅದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಗಿಡದಿಂದ ಅಟ್ಲೀಸ್ಟ್ ನಮಗೆ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಸಿಕ್ಕಿದ್ರೂ ನನ್ನ ಲೆಕ್ಕಕ್ಕೆ ಒಂದು ಗಿಡದಿಂದ ಒಂದು ಮೂರು ಸಾವಿರ ರೂಪಾಯಿ, ಮೂರುವರೆ ಸಾವಿರ ರೂಪಾಯಿ ಈಸಿಯಾಗಿ ಸಿಗುತ್ತೆ. ಹದಿನೈದು ರೂಪಾಯಿ ಒಂದು ಕಾಯಿ ಹಂಗೆ ಮಾರಿದ್ರೂ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಇನ್ನು ಅದೃಷ್ಟ ಚೆನ್ನಾಗಿದ್ದು ಕಾಯಿ ರೇಟ್ ಚೆನ್ನಾಗಿ ಸಿಕ್ಕಿದ್ರೆ.